ನಮಸ್ಕಾರ ಕರುನಾಡು. ಇವತ್ತಿನ ಚಾಲೆಂಜಿಂಗ್ ಏನು ವಿಡಿಯೋ ಅಂದ್ರೆ, ನಾನು ಇವತ್ತು ಚಾಲೆಂಜ್ ಹೇಳಲ್ಲ. ಇವತ್ತೇನು ಕೇಳಲ್ಲ ಅಂದ್ರೆ, ನಾನು ಇವಾಗ ಚಾಲೆಂಜ್ ಹೇಳ್ಬಿಟ್ಟು ನೀವು ಇವಾಗೆ ನೋಡ್ಬಿಟ್ಟು ಓ ಚಾಲೆಂಜ್ ಇಷ್ಟೇ ಅನ್ಬಿಟ್ಟು ಹೊಂಟೋಯ್ತು, ವಿಡಿಯೋನೇ ನೋಡಕ್ ಹೋಗಲ್ಲ. ಅದಕ್ಕೆ ಚಾಲೆಂಜ್ ಏನು ಅಂತ ನೀವು ವಿಡಿಯೋದಲ್ಲೇ ನೋಡಿ, ಓಕೆನಾ? ಇದು ಸೈಕ್ ಆಗಿದೆ ಚಾಲೆಂಜು, ಏನು ಅಂತ ವಿಡಿಯೋದಲ್ಲಿ ನೋಡಿ ತಿಳ್ಕೊಳ್ಳಿ. ಬನ್ನಿ ವಿಡಿಯೋ ಮಾಡೋಣ. ನಾನು ನಿಮ್ಗೆ ಮೂವಿ ಸೀನ್ಸ್ಗಳು ತೋರಿಸ್ತೀನಿ, ಅದು ಮೂವಿನ ಗೆಸ್ ಮಾಡಿ ಫಿಲಮ್ ಹೆಸರು ಹೇಳ್ಬೇಕು, ಓಕೆನಾ? ಒಂದು ರಾಂಗ್ ಹೇಳ್ದು ಇಲ್ಲ, ಮೂರು ಕರೆಕ್ಟ್ ಹೇಳಿ 100 ರುಪೀಸ್ ಗೆಲ್ತೀರ. ನೋಡಿ.
ಮಾಡ್ರಿ.
ಏನ್ ಮಾಡಿ ನೋಡೋದು?
ಮಾಡ್ರಿ, ಅಯ್ಯೋ ಮಾಡ್ರಿ.
ರೀ, ಏನ್ ಮಾತಾಡ್ತಿದ್ರಿ? ಏನ್ ಮಾಡಿ ನೋಡೋದು?
ಓ ಮಾಡಾರಿ.
ಯಾವುದು?
ಜಾನು.
ಹಾ, ಕರೆಕ್ಟ್, ಒನ್ ಕರೆಕ್ಟ್. ಸೆಕೆಂಡ್ ಒನ್ ಇದು ಹೇಳಿ, ಪಕ್ಕ ಹೇಳಿ. ಗೊತ್ತು.
ಏಯ್, ನೋಡಿದ್ದೀನಿ.
ಬಾಸ್ಟ್ ಇದು. ನೀವ್ ಯಾವ್ದು ಹೇಳ್ಕೊಡಂಗಿಲ್ಲ.
ಅಲ್ಲ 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 ಅಲ್ಲ.
ಇನ್ನ ಎರಡ್ ಸಲ ನೋಡ್ಬೋದು ನೀವು.
ಈ ನೋಡ್ತೀನಿ, ನೋಡಿದೀನಿ.
the boss ನೋಡಿದಿರಾ?
ಉಪೇಂದ್ರನು ಇದ್ದಾನೆ ಇದ್ರಲ್ಲಿ.
ಓಯ್, ಸಖತ್ತಾಗಿದ್ದಿದವ. ಆನ್ಸರ್ ಹೇಳ್ಬೇಡಿ, ಸೂಪರ್. ಹಾ, ಇನ್ನೊಂದ್ಸಲಿ ಹಾಕ್ಬಿಡ್ಲಾ?
ಇನ್ನೊಂದ್ಸಲ ಮುಖ ಯಾವ್ದು?
ಫಿಲಂ ಹೆಸರು ಗೊತ್ತಿಲ್ಲ, ಫಿಲಂ ನೋಡಿದ್ದೀನಿ.
ನೋಡಕ್ಕಿಂತ ಮುಂಚೆ ಫಿಲಮ್ ನಾವು ನೋಡಿದ್ದೀವಿ.
ಫಿಲಂ ನೋಡಿದ್ದು ಹೆಸರು ನೆನ್ಪತ್ತಿಲ್ಲ.
ಹಾ. ನೆನ್ಪ್ ಬರ್ತಾ ಇಲ್ಲ.
ಇವು ಹೇಳಿದಾರೆ ಉಪೇಂದ್ರನು ಇದಾನೆ.
ಉಪೇಂದ್ರ
ಹಾ, ಇದಾನೆ.
ಅಲ್ಲಿ ಸ್ವಲ್ಪ ಕ್ಯಾರೆಕ್ಟರ್.
ಗ್ರೂಪ್ ಡಿಸ್ಕಷನ್ ನಡೀತಾ ಇದೆ.
ಲೂಸ್ ಕ್ಯಾರೆಕ್ಟರ್,
ಹಾ, ಲೂಸ್ ಕ್ಯಾರೆಕ್ಟರ್.
ಹಾ, ಎಸ್, ಫುಲ್ ಸ್ಟೋರಿನೇ ಹೇಳ್ತಿದ್ವ, ಫಿಲಂ ಹೆಸರು ಹೇಳ್ಬಿಡಿ.
ಆಡ್ತಾನೆ.
ಸ್ಟೋರಿ ಗೊತ್ತೈತೆ.
ನಾನ್ ಸ್ವಲ್ಪ ಕ್ಲೂ ಕೊಡ್ಲಾ? ಯಾರು ಇಲ್ದೋಗ ಏನೋ ಅಂತಾರೆ. ಇದೇ ನನ್ ಲಾಸ್ಟ್ ಕ್ಲೂ.
ಅನಾಥರು.
ಹಾ,
ಅನಾಥರ.
ಅನಾಥರು.
ನೀವು ನಂಗೆ ಹೇಳಿ, ಫಿಲಂ ಹೆಸರು ಹೇಳಿ. ಓಕೆ, ಅನಾಥನಾ?
ಹಾ.
ಅದೇ ಮತ್ತೆ ಯಾರು ಇಲ್ಲ ಅಂದ್ರೆ ಅನಾಥರಲ್ಲ.
ಅನಾಥರ.
ಕರೆಕ್ಟ್ ಕ್ಯಾಚ್ ಮಾಡಿದ್ದೀರಾ? ವಾಸ್, ಅನಾಥ.
ಏ, ಕರೆಕ್ಟ್.
ಇದೇ ಇದು ಹೇಳಿದ್ರೆ 100 ರುಪೀಸ್, ಓಕೆನಾ? ಇದೆ, ಓಕೆ. ಹಾ,
Mister Mrs Ramachari.
ಓ ಹಿಡಿದು ಕಣಪ್ಪ, 100 ರುಪೀಸ್ ಗೆದ್ದಿದ್ದೀವ bro. Okay, thank you bro. Video ಬಂದಿದ್ದಕ್ಕೆ. ತ್ರೀ ಮೂವಿದು ಶಾರ್ಟ್ಸ್ ತೋರಿಸ್ತೀನಿ, ಅದು ನೋಡ್ಬಿಟ್ಟು ನೀವು ಮೂವಿ ಗೆಸ್ ಮಾಡ್ಬೇಕು, ಓಕೆನಾ? ಮೂರು ಕರೆಕ್ಟ್ ಹೇಳಿದ್ರೆ 100 ರುಪೀಸ್. ಹೇಳಿ ಹೇಳಿ, ಮಾತಾಡಿ ಏನಾದ್ರು.
ಎ ಎ.
ಏ ಅಲ್ಲ, ನಿಮ್ಮ ಹತ್ರ ಇನ್ನೂ ಒಂದ್ ಚಾನ್ಸ್ ಇದೆ. ಓ ಸಾರಿ, ಗೊತ್ತಾಯ್ತಾ?
ಫೇಮಸ್ ಇದು.
ಅದು ತುಂಬಾ ನಿಮ್ಗೆ ಏನು ಕಷ್ಟ ಬೀಳಂಗೆ ಇಲ್ಲ.
ನಾನು ಅಲ್ಲ, ಉಪ್ಪಿ.
ಗೊತ್ತಾಯ್ತಾ? ಒಂದ್ ನಿಮಿಷ, ನಾನು ನಿಮ್ಗೆ ಒಂದ್ ಸ್ವಲ್ಪ ಕ್ಲೂ ಕೊಡ್ಲಾ?
ಹಾ.
ಇದೊಂದ್ ಮೂರ್ ಜನ ಇದ್ರ ಮೇಲೆ ನಾನು ಕ್ಲೂ ಕೊಡಲ್ಲ.
ಮೂರ್ ಜನ ಹೀರೋಯಿನ್.
ಹೀರೋಯಿನ್. ಹಾ, ಮೂರ್ ಜನ.
ನಾನು ಈ ಫಿಲಮ್ ನೋಡಿಲ್ಲ, ಬಟ್ ಈ ಸೀನ್ ನೋಡಿದೀನಿ ಅಷ್ಟೇ.
ಒಂದು ರಾಂಗ್ ಹೇಳ್ದು ಗೆಲ್ಲಕ್ಕಾಗಲ್ಲ. ಇವನ್ ಹೆಸರು ಏನು?
ಓಮಲ್ಲ, ಓಮಲ್ಲ. ಆ ಉಪೇಂದ್ರ.
ಹಾ ಹೌದು, ಈ ಉಪೇಂದ್ರದೇ ಮೂವಿ.
ಉಪೇಂದ್ರದ್ ಗೊತ್ತು.
ಓಕೆ, ನಾನು ತೋರ್ಸ್ಲಾ? ಸೋತೋಯ್ತವ.
ಹ್ಮ್, ಆಯ್ತು.
ಉಪೇಂದ್ರ ಹೇಳು.
ಉಪೇಂದ್ರನೇ ಮೂವಿ ಅಂದ್ರೆ ಉಪೇಂದ್ರ ಅಂತ ಹೇಳೋದ. ಇನ್ನ ಎರಡು ಟ್ರೈ ಮಾಡ್ಬೋದು ನೀವು.
ಸರಿ, ಓಕೆ. ಅಂದ್ರೆ ಮೂರು ಹೇಳಿದ್ರೆ
ಹಾ, ಅಷ್ಟೇ. ಇವಾಗ ಹೋದ್ರೆ ನೀವು ದುಡ್ಡು.
ಓಕೆ, ಫೈನ್.
ಅದೇ ನೀವು ಇನ್ನ ಎರಡು ಟ್ರೈ ಮಾಡಿ ಹೇಳಿದ್ರೆ ನೋಡೋಣ ಬೇಕಾದ್ರೆ.
ಸರಿ, ಇದು ಮಾಣಿಕ್ಯ.
ವಾ, ಅದೊಂದು ಉಪೇಂದ್ರ ಅಂದಿ, ಉಪೇಂದ್ರ ಹೇಳ್ಬಿಟ್ಟಿದ್ದೆ.
ಇದು ಮಾಣಿಕ್ಯ. ಪರಮಾತ್ಮ.
ಏನ್ ಫಾಸ್ಟ್ ಆಗಿ ಹೇಳ್ತಿದ್ರು. ಆಯ್ತು, ನಿಮ್ಗೆ ಇನ್ನೊಂದು thanks ಕೊಡ್ತೀನಿ, ಓಕೆ?
ಓಕೆ.
ಇನ್ನೊಂದು ತೋರಿಸ್ತೀನಿ, ಅದ್ ಹೇಳಿದ್ರೆ ನೀವು 100 ರುಪೀಸ್ ಓಕೆ, ನೀವು ಇಷ್ಟು ಫಾಸ್ಟ್ ಆಗಿ ಹೇಳಿದಿರ ಅಂತ.
ಸರಿ, ಆಯ್ತು. ಹಾ.
ನಿಮ್ಗೋಸ್ಕರ ಯಾವ್ದು ತೋರ್ಸ್ಲಿಕ್ಕೆ, ಯಾವ್ದಾದ್ರು ಕಾಮಿಡಿ ಸೀನ್ ತೋರಿಸ್ತೀನಿ. ಹಾ.
ಬಿಟ್ರೆ
<laughs> ಇನ್ಸ್ಟಾದಲ್ಲಿ ತುಂಬಾ ಫೇಮಸ್ ಆಗಿದೆ.
ಫುಲ್ ನೋಡಿ.
ಹಾ, ಹೌದು.
ಯಾವ ಫಿಲಮ್ಮು?
ಮತ್ತೆ? ಇದ್ರಲ್ಲಿ ಒಂದ್ ಸ್ವಲ್ಪ ಹಾ, ಸ್ಟೈಲು ಅಲ್ಲ, ಇದ್ರಲ್ಲಿ ಹೀರೋನೇ ಇಲ್ಲ.
ಸ್ಟೈಲು. ಹೀರೋನೇ ಇಲ್ವಾ?
ಇವರೇ ಹೀರೋ.
ಇವರೇ ಹೀರೋನಾ?
ಹಾ, ಇವ್ರು ಹೀರೋ ಆಗೋ ಗೊತ್ತಿಲ್ವಾ? ನೋಡಿ, thanks ಕೊಟ್ಟಿದ್ದೀನಿ. ಅದ್ ಸ್ವಲ್ಪ ಹಳೆ ಫಿಲಮ್ ಆಯ್ತು ಅಂತ. ಇವ್ರ ಜೊತೆ ಇರೋಲ್ಲ ಕಾಮಿಡಿ ಆಕ್ಟರ್ಸ್, ಇವರೇ ಹೀರೋ.
ಏ, ಇದ್ ಯಾವ್ದೋ ಇತ್ತು.
ಓಕೆ, ಗೊತ್ತಿಲ್ವಾ?
ಗೊತ್ತಿಲ್ಲ ಇದು.
ಛೇ, ನನ್ ನಿಮ್ಗೆ thanks ಕೊಟ್ಟಿದ್ದೆ.
ಓಕೆ.
ಚಡ್ಡಿ ದೋಸ್ತ್.
ಚಡ್ಡಿ ದೋಸ್ತ್ ಜೋರಾಗಿ ಹೇಳ್ಬೇಕು ತಾನೆ, ಅವ್ಳು.
ಹೇಳಿದ್ವಾ ಅವ್ಳು?
ಅವಳು ಹೇಳದ್ಲು, ಅವಳು ಚಡ್ಡಿ ದೋಸ್ತ್ ಇರ್ಬೋದು ಅಂದ್ಲು, ಬಟ್ ಏ, ನಂಗ್ ಗೊತ್ತಿಲ್ಲ.
Okay, thank you video ಬಂದಿದ್ದಕ್ಕೆ. ನೀವು ಸ್ವಲ್ಪ ಜೋರಾಗಿ ನನಗೆ ಕೇಳಿಸ್ಬಿಟ್ಟಿದ್ರೆ ನಾನು ಆನ್ಸರ್ ಮಾಡ್ಕೊಂತಿದ್ದೆ. ನಮ್ ಮೂವಿ ಸೀನ್ಸ್ಗಳು ಶಾರ್ಟ್ ಆಗಿ ತೋರಿಸ್ತೀನಿ. ಆ ಮೂವಿ ಯಾವ್ದು ಅಂತ ಮೂರು ಕರೆಕ್ಟ್ ಆಗಿ ಹೇಳಿದ್ರೆ ನೀವು 100 ರುಪೀಸ್ ಗೆಲ್ತೀರ, ಓಕೆನಾ? ಕಾಣ್ತಿದ್ಯಾ ಎಲ್ಲಾಗುನು?
ಮಾಡ್ರಿ.
ಏನ್ ಮಾಡಿ ನೋಡೋದು?
ಮಾಡ್ರಿ, ಅಯ್ಯೋ ಮಾಡ್ರಿ.
ಗೂಗ್ಲಿ ಅಲ್ಲ.
ಏನ್ ಮಾಡಿ ನೋಡೋದು?
ನೀಟಾಗಿ ನೋಡಿ.
ಮಾಡಾರಿ ಕ್ಲೌಡು.
ಗೊತ್ತಾಯ್ತಾ? ಹಾ, ಕರೆಕ್ಟ್ ಆನ್ಸರ್. ಒಂದ್ ಕರೆಕ್ಟ್ ಹೇಳಿದ್ದೆ, ಪರವಾಗಿಲ್ಲ, ಜಾನು ಹೇಳ್ಬಿಟ್ವಿ. ಓಕೆ, the boss ಇದು. ಕಲಸಿ ಪಲ್ಯ ಅಲ್ಲ, ಕಲಸಿ ಪಲ್ಯ ಅಲ್ಲ. ಇದ ಇನ್ನ ಒಬ್ರು ಮೇನ್ ಹೀರೋನೇ ಇದಾರೆ, ಅವರು ಸ್ವಲ್ಪ ದೊಡ್ಡ ಹೀರೋನೇ. ಇದು ಹೇಳಿಲ್ಲ ಸೋತೈತದ. ಸ್ವಲ್ಪ ಕ್ಲೂ ಕೊಡ್ತಾ ಟೈ ಮಾಡಿ. ಇದರಲ್ಲೂ ಮೇನ್ ಹೀರೋ ಇದ್ದಾರೆ. ಹೇಳಲೇ ಬೇಡ ಹೀರೋ ಹೆಸರು. ಉಪೇಂದ್ರ. ಓಕೆ.
ಗೊತ್ತಿಲ್ಲ.
ಗೊತ್ತಿಲ್ವಾ? ಯಪ್ಪ, ಅನಾಥರು ನೋಡಿದೀರಾ ಮೂವಿನ? ನೀವು ಯಾರು ನೋಡಿಲ್ವಾ? ಆಯ್ತು, ಒಂದ್ ಸೋತಿದೀವ, ಅದು ಇನ್ನೊಂದ್ ಟ್ರೈ ಮಾಡ್ಬೋದು. ಇದು
ಅವ್ರು ಆಲ್ಮೋಸ್ಟ್
ನಿಮ್ಗೆ ಯಾವ ಹೀರೋ ಇಷ್ಟ? ನಿಮ್ಗೆ ಯಾವ ಹೀರೋ ಇಷ್ಟ? ಹಾ, ಹೇಳಲೇಬೇಕು, ನಾನು ಹೋಗಲ್ಲ ಇವತ್ತು. ನಾನು ವಿಡಿಯೋ ಮುಗ್ಸ್ಕೊಂಡೇ ಹೋಗೋದಿಲ್ಲ, ಇದಕ್ಕೆ ಆನ್ಸರ್ ತಗೊಂಡೇ ಹೋಗೋದು. ನೀವ್ ಒಬ್ರೇ ನೋಡಿ ಬೇಕಾದ್ರೆ. ನಿಮ್ಮ ಅಣ್ಣ ಅದೇ ಇದು, ಗೊತ್ತಾಯ್ತಿಲ್ವಾ?
ಅವ್ರು ಬಂದಿಲ್ಲ ಅಂತನಾ? ಓಕೆ, ಪರವಾಗಿಲ್ಲ. ಮಿಸ್ಟರ್ ಮಿಸ್ಸಸ್ ರಾಮಾಚಾರಿ ಅವ್ರು ಬರಲ್ವಾ? ಮದ್ವೆ ಮೇಲೆ ಸಾದಿ ಕೋಕಿಲ ಬಂದ್ಬಿಟ್ಟು ಮದ್ವೆ ಮಸ panic. Okay, thank you video ಬಂದಿದ್ದಕ್ಕೆ. ನಾನು ನಿಮ್ಗೆ ಮೂರ್ ಮೂವಿ ತೋರಿಸ್ತೀನಿ. ಮೂವಿ ಒಂದೊಂದು ಶಾರ್ಟ್ಸ್ ಇರುತ್ತೆ ವಿಡಿಯೋ, ಅದನ್ನ ನೋಡಿ ನೀವು ಮೂವಿ ಗೆಸ್ ಮಾಡ್ಬೇಕು, ಓಕೆನಾ? ಒಂದು ರಾಂಗ್ ಎರಡು ಇಲ್ಲ, ಮೂರು ಗಾಯನ ಹೇಳಿದ್ರೆ 100 ರುಪೀಸ್, ಓಕೆನಾ? ಕಾಣ್ತೈತಾ?
ಹಾ.
ಯಾವ್ದು ಹೀರೋ ಗೊತ್ತಾ?
ಹಾ, ಹೀರೋ ಗೊತ್ತು.
ಹೀರೋ ಗೊತ್ತು, the boss actor ಗೊತ್ತು.
ಬುಲ್ಬುಲ್.
ಹಾ?
ಬುಲ್ಬುಲ್.
ಬೃಂದಾವನ. ಓ, ಫಸ್ಟ್ ಒಂದೇ ರಾಂಗು. ಓಕೆ, ಸೆಕೆಂಡ್ ಒಂದು ಟ್ರೈ ಮಾಡಿ, ಇನ್ನ ಎರಡು ಟ್ರೈ ಮಾಡ್ಬೋದು. ಈ ಡೈಲಾಗ್ ಕೇಳಿತ್ವ, ಪಕ್ಕ ಕೇಳಿತ್ವ. ಯಾವುದು? ನಾನ್ ಸ್ವಲ್ಪ ಕ್ಲೂ ಕೊಡ್ತೀನಿ. ಇಬ್ರು ಫ್ರೆಂಡ್ಸ್ಗೆ ಏನಂತಾರೆ?
ಸೈ.
ಸೈಕ್.
ಸ್ನೇಹಿತರು.
ಸ್ನೇಹಿತರಲ್ಲ, ಅಲ್ಲ.
Okay.
ಇನ್ನೊಂದೇ ಗೆಸ್ ಮಾಡ್ಬೋದು ನೀವು. ಗೊತ್ತಿಲ್ವಾ? ಚಡ್ಡಿ ದೋಸ್ತ್. ಈ ಸೀನ್ಗಳು ನೋಡೇ ಅಲ್ವಾ ಬ್ರೋ? ಕನ್ನಡ ಮೂವಿ ನೋಡ್ತಿರ ತಾನೆ?
Okay.
ಅದೇ ನೆನಪು ಅಲ್ಲ.
Next.
Okay, ಇದಂತೂ ತುಂಬಾ ವೈರಲ್ ಆಗಿತ್ತು ಇನ್ಸ್ಟಾದಲ್ಲಿ. ಏನೋ ಐಡಿಯಾ ಬರ್ತಿದ್ಯಾ? ಇದು ಆಕ್ಟರ್ ನಾನು ಹೇಳ್ತೀನಿ ಬೇಕಾದ್ರೆ, ಹೀರೋ ಹೇಳ್ತೀನಿ, ಹೇಳ. ಗಣೇಶ್.
I did not get that.
Ganesh.
I did not get that.
Cool ಅಂತ. ಬ್ರೋ, ಮೂರಕ್ ಮೂರು ಹಂಗ ಹೇಳಿದ್ದೀರ, ಪರವಾಗಿಲ್ಲ, ಅದೇ ಟೈಮ್ ಮಾಡಿದ್ದೀರ.
Sorry.
Thank you bro. Video ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಮತ್ತೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳ ಜೊತೆ. ಮತ್ತೆ ನಿಮ್ಗೆ ವಿಡಿಯೋ ನೋಡಿ ಏನ್ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಮತ್ತೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಮತ್ತೆ ಮತ್ತೆ ಸಿಗ್ತೇನೆ. ಬಾಯ್.